ದ್ವಾರ ಬಾಗಿಲು ಹಂಗೆ ಕೆತ್ತನೆ ಮಾಡ್ದ ಆ ಬಾಗಿಲಿಗೆ. ಹಿಂದ್ಗಡೆ 3 ದ್ವಾರ ಬಾಗಿಲು ಟೈಪ್ ಮಾಡ್ದ. ನಡಿ ಲಿಂಗ ಹೇಳಿ ಸರ್ಪ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅದೇ ರೀತಿ ಇರೋದು. ಗಟ್ಟಿ ಬಂಡೆನ ಕೆತ್ತನೆ ಮಾಡಿರೋ ಹೆಸರು ಇಲ್ಲಿ ತೋರಿಸಿಲ್ಲ. ಆದರೆ ಇತಿಹಾಸನ ಹೆಂಗೆ ತಿಳ್ಕೋಬೇಕು ಅಂದರೆ, ತಿಪ್ಪೇರುದ್ರ ಸ್ವಾಮಿಯವರು 5 ಜನ ಪಂಚಗಣಧೀಶರು, ನೀವು ಇತಿಹಾಸದಲ್ಲಿ ಕೇಳಿದಿರಿ. ಆದರೆ ಅವರು ನಮ್ಮ ಪ್ರಾಂತ್ಯಕ್ಕೆ ನಮ್ಮ ಮಾನವ ಜನ್ಮನ ಪಾವನ ಮಾಡೋಕ್ಕೆ ಬರಬೇಕಾದ್ರೇ, ನಮ್ಮ ಭೂಮಿಗೆ ಇಳಿಬೇಕಾದ್ರೆ ಅವ್ರು ಎಲ್ಲೆಲ್ಲಿ ಏನೇನು ಮಾಡ್ಬೇಕೆಲ್ಲ ಎಸ್ಟಿಮೇಟ್ ಮಾಡಿಬಿಟ್ಟು ಅವರು ನಾನು ಈ ರೀತಿ ಕೆತ್ತನೆ ಮಾಡಿಲ್ಲ ಎಂಬ ಅಕ್ಷರ ಅವರು ನಾನತ್ವ ಇರದಲ್ಲೇ ನಾಯಕನಟ್ಟಿ ಇರಲಿಲ್ಲ. ಒಬ್ಬ ದನವಿನ ಹಟ್ಟಿ ಕಟ್ಕೊಂಡ್ಬಿಟ್ಟು ತಿಪ್ಪೇರುದ್ರ ಸ್ವಾಮಿ ಭಕ್ತ, ಆಪ್ತ ಭಕ್ತ ಆತ ಹಟ್ಟಿ ಮಲ್ಲಪ್ಪ ನಾಯಕ ದೊರೆ ಅಂತ ಹೇಳ್ಬಿಟ್ಟು ಇತಿಹಾಸದಲ್ಲಿ ನೀವು ಕೇಳಿದಿರಿ. ಆತ ನಾಯಕನಟ್ಟಿಯಲ್ಲಿ ದನವಿನ ಹಟ್ಟಿ ಕಟ್ಕೊಂಡ್ಬಿಟ್ಟು ವಾಸ ಮಾಡೋನು.
ನಮ್ಮ ಎಲ್ಲ ಸ್ನೇಹಿತರಿಗೂ ನಮಸ್ತೆ. ಹೊಸಗುಡ್ಡ ರಾಮಲಿಂಗೇಶ್ವರ ದೇವಾಲಯವು ಒಂದೇ ಬಂಡೆಯಿಂದ ಕೆತ್ತಿದ ಪ್ರಮುಖ ವಾಸ್ತುಶಿಲ್ಪ ಅದ್ಭುತಗಳಲ್ಲಿ ಒಂದಾಗಿದೆ. ಇದು ಕೂಡ ಗುಹಾಂತರ ದೇವಾಲಯವಾಗಿದೆ. ಅಜಂತ ಎಲ್ಲೋರದಲ್ಲಿರುವ ಗುಹಾಂತರ ದೇವಾಲಯಗಳ ಥರ ಇದು ಕರ್ನಾಟಕದಲ್ಲಿರುವ ಗುಹಾಂತರ ದೇವಾಲಯ. ರಾಮದುರ್ಗವು ಭಾರತದ ಕರ್ನಾಟಕದ ರಾಜ್ಯದ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿರುವ ನೆಲಗೇತನಹಟ್ಟಿ ಪಂಚಾಯಿತಿ ವ್ಯಾಪ್ತಿಗೆ ಬರುತ್ತದೆ. ಇದು ಬೆಂಗಳೂರು ವಿಭಾಗಕ್ಕೆ ಸೇರಿದೆ. ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಪುಣ್ಯಕ್ಷೇತ್ರವಾದ ನಾಯಕನಹಟ್ಟಿ ಗ್ರಾಮದಿಂದ 8 ಕಿಲೋಮೀಟರ್ ದೂರದಲ್ಲಿದೆ. ಇದು ಜಿಲ್ಲಾ ಕೇಂದ್ರವಾದ ಚಿತ್ರದುರ್ಗದಿಂದ ಉತ್ತರಕ್ಕೆ 28 ಕಿಲೋಮೀಟರ್ ದೂರದಲ್ಲಿದೆ. ಚಳ್ಳಕೆರೆಯಿಂದ 22 ಕಿಲೋಮೀಟರ್. ರಾಜ್ಯದ ರಾಜಧಾನಿ ಬೆಂಗಳೂರಿನಿಂದ 229 ಕಿಲೋಮೀಟರ್ ದೂರದಲ್ಲಿದೆ. ಚಿತ್ರದುರ್ಗ, ರಾಯದುರ್ಗ, ಕಲ್ಯಾಣದುರ್ಗ, ದಾವಣಗೆರೆ ರಾಮದುರ್ಗಕ್ಕೆ ಸಮೀಪದಲ್ಲಿರುವ ನಗರಗಳು. ರಾಮದುರ್ಗ ಸ್ಥಳೀಯ ಭಾಷೆ ಕನ್ನಡ ಆಗಿದೆ. ರಾಮದುರ್ಗಕ್ಕೆ ತಲುಪಬಹುದಾದ ರಾಷ್ಟ್ರೀಯ ಹೆದ್ದಾರಿಗಳು NH 50, NH 369. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿಮ್ಮ ಅಡ್ರೆಸ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಿಕಾರ್ಜುನಪ್ಪ ಅಂತ. ಈ ಹಿಂದಿನಿಂದ ನಾವು ಈ ಸ್ವಾಮಿನ ನೆಟ್ಕೊಂಡು ಪೂಜೆ ಪುಷ್ಕರ ನೆಟ್ಕೊಂಡು ಬಂದಿದ್ದೀವಿ. ಆದರೆ ಇದೇನು ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಆಗಿಲ್ಲ. ನಮಗೇನು ಯಾವುದು ತರವಾದ ಸಂಬಳ ಗಿಂಬಳ ಏನಿಲ್ಲ. ಹಿಂದಿಲಿದ್ದ ಪೂರ್ವದಿಂದ ನಡ್ಕೊಂಬಂದಿರೋದಕ್ಕೆ ಆತನ ಆಶೀರ್ವಾದನೇ ನಮಗೆ. ಇದು ಒಂದೇ ಕಲ್ಲಿನಲ್ಲಿ ಕಟ್ಟಿರುವ ದೇವಾಲಯ. ಏನಪ್ಪ ಅಂದರೆ ಇದು ಈ ಬೆಟ್ಟನೇ ಒಂದು ಬಂಡೆ, 12 ಕಂಬ ಮಾಡಿದ್ದಾನೆ.
ಅವು ಮೂರು, ಇವು ಮೂರು, ಅವು ಮೂರು, ಅವು ಮೂರು, 6 ಅಂಕಣ ಮಾಡಿದ್ದಾರೆ. 6 ಅಂಕಣದಲ್ಲಿ ದೇವಾನ್ ದೇವತೆರು ಕೆತ್ತನೆ ಮಾಡಿದ್ದಾರೆ. ರಾಮ ಲಕ್ಷ್ಮಣ ಇರ್ಬೋದು, ಕಲ್ಲಿನ ತೇರು ಇರ್ಬೋದು, ಆಂಜನೇಯ ಸ್ವಾಮಿ ಇರ್ಬೋದು, ಒಂದೊಂದು ಅಂಕಣದಲ್ಲಿ ಒಂದೊಂದು ರೀತಿ ಕೆತ್ತನೆ ಮಾಡಿದ್ದಾರೆ. ತಿರ್ಗಿ ಅಷ್ಟೆಲ್ಲ ಮಾಡಿಬಿಟ್ಟು ಮೆಟ್ಲು ಅದರಲ್ಲೇ ಮಾಡ್ದ, ಡಬ್ಬಲ್ ಬಾಗಿಲು ತೋಳು ಅದರಲ್ಲೇ ಮಾಡ್ದ, ಸ್ವಾಮಿನ ಅದರಲ್ಲೇ ಮಾಡ್ದ, ಬಾಗ್ಲಲ್ಲಿ ದ್ವಾರ ಬಾಗಿಲು ಹಂಗೆ ಕೆತ್ತನೆ ಮಾಡ್ದ. ಆ ಬಾಗಿಲಿಗೆ ಹಿಂದ್ಗಡೆ 3 ದ್ವಾರ ಬಾಗಿಲು ಟೈಪ್ ಮಾಡ್ದ. ನಡಿ ಲಿಂಗ ಹೇಳಿ ಸರ್ಪ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅದೇ ರೀತಿ ಇರೋದು. ಅದು ಆ ಕಡೆ ಈ ಕಡೆ ಖಾಲಿ ಬಿಟ್ಟ, ಅದೇನೋ ಮರ್ಮ ಇಟ್ಟ. ಅದು ಇದು ದೇವಸ್ಥಾನ ಇಂಥ ಗಟ್ಟಿ ಬಂಡೆನ ಕೆತ್ತನೆ ಮಾಡಿರೋ ಹೆಸರು ಇಲ್ಲಿ ತೋರಿಸಿಲ್ಲ. ಆದರೆ ಇತಿಹಾಸನ ಹೆಂಗೆ ತಿಳ್ಕೋಬೇಕು ಅಂದರೆ, ತಿಪ್ಪೇರುದ್ರ ಸ್ವಾಮಿಯವರು 5 ಜನ ಪಂಚಗಣಧೀಶರು, ನೀವು ಇತಿಹಾಸದಲ್ಲಿ ಕೇಳಿದಿರಿ. ಆದರೆ ಅವರು ನಮ್ಮ ಪ್ರಾಂತ್ಯಕ್ಕೆ ನಮ್ಮ ಮಾನವ ಜನ್ಮನ ಪಾವನ ಮಾಡೋಕ್ಕೆ ಬರಬೇಕಾದ್ರೆ, ನಮ್ಮ ಭೂಮಿಗೆ ಇಳಿಬೇಕಾದ್ರೆ ಅವ್ರು ಎಲ್ಲೆಲ್ಲಿ ಏನೇನು ಮಾಡ್ಬೇಕೆಲ್ಲ ಎಸ್ಟಿಮೇಟ್ ಮಾಡಿಬಿಟ್ಟು ಅವರು ನಾನು ಈ ರೀತಿ ಕೆತ್ತನೆ ಮಾಡಿಲ್ಲ ಎಂಬ ಅಕ್ಷರ ಅವರು ನಾನತ್ವ ಇರದಲ್ಲೇ ನಾಯಕನಟ್ಟಿ ಇರಲಿಲ್ಲ. ಒಬ್ಬ ದನವಿನ ಹಟ್ಟಿ ಕಟ್ಕೊಂಡ್ಬಿಟ್ಟು ತಿಪ್ಪೇರುದ್ರ ಸ್ವಾಮಿ ಭಕ್ತ, ಆಪ್ತ ಭಕ್ತ ಆತ, ಹಟ್ಟಿ ಮಲ್ಲಪ್ಪ ನಾಯಕ ದೊರೆ ಅಂತ ಹೇಳ್ಬಿಟ್ಟು ಇತಿಹಾಸದಲ್ಲಿ ನೀವು ಕೇಳಿದಿರಿ. ಆತ ನಾಯಕನಹಟ್ಟಿಯಲ್ಲಿ ದನವಿನ ಹಟ್ಟಿ ಕಟ್ಕೊಂಡ್ಬಿಟ್ಟು ವಾಸ ಮಾಡೋನು. ಆತಗೆ ಸಂತಾನ ಇರಲಿಲ್ಲ. ತಮ್ಮನ ಮಗನ್ನ ದತ್ತು ಮಗನ್ ತಗೊಂಡಿದ್ದ. ಆ ದನ 101 ಹಸು ಇದ್ದು, ಇದು ಡಿವರ್ ಏರ್ಪೋರ್ಟ್ ಆಗಿದೆ. 10,000 ಎಕರೆ ಅಮೃತ್ ಮಹಲ್ ಕಾವಲು, ಅಂದರೆ ಒಳ್ಳೆ ಮೇವಿನ ಕಾವಲು. ಈ ಬ್ರಾಂಚು ಅದರಲ್ಲೇ ಬಂತು. ದನ ಕಾದ್ಕಂತ ತಿಪ್ಪೇರುದ್ರ ಸ್ವಾಮಿ ಆಶೀರ್ವಾದದಿಂದ ಬಾಲಕ ಕೆತ್ತನೆ ಮಾಡಿದ ಅಂತ ಒಂದು ಇತಿಹಾಸ ತುಂಬಿದ ತಿಪ್ಪೇರುದ್ರ ಸ್ವಾಮಿ. ಇದು ತಿಪ್ಪೇರುದ್ರ ಸ್ವಾಮಿ ಬಂದ್ಬಿಟ್ಟು 650 ವರ್ಷದ 700 ವರ್ಷದೊಳಗಿದೆ. ಈ ದೇವಸ್ಥಾನ ಆಗಿರೋದೇನಪ್ಪ ಅಂದ್ರೆ 900 ವರ್ಷದ ಇತಿಹಾಸ.
900 ವರ್ಷ ಇತಿಹಾಸ.
900 ವರ್ಷದ ಇತಿಹಾಸ. ಆದರೆ ತಿಪ್ಪೇರುದ್ರ ಸ್ವಾಮಿ ಆಶೀರ್ವಾದದಿಂದನೇ ಆಗೈತೆ. ಇತ್ತೀಚೆಗೆ ತಿಪ್ಪೇರುದ್ರ ಸ್ವಾಮಿ ಇದಾಗಿರೋದಕ್ಕೆ ಅವರು ಬಾಲ್ಕನ ಮೇಲೆ ಇಟ್ಟಿದ್ದಾರೆ. ಅವ್ರು ನಾನು ಮಾಡಿಲ್ಲ, ಈ ದೇವಸ್ಥಾನ ಕೆತ್ತನೆ ಮಾಡಿಲ್ಲ ಅಂಬದಕ್ಕೆ ಆ ಬಾಲ್ಕನ ಮೇಲೆ ಇಟ್ಟರು. ಆ ಬಾಲಕ ಇದನ್ನ ದನ ಕಾದ್ಕಂತ ಕೆತ್ತನೆ ಮಾಡಿದಾನಂತ ಒಂದು ಇತಿಹಾಸ ತುಂಬಿತು. ತಿರ್ಗಾ ಬಾಲಕನ ಜೊತೆಗೆ ಇಲ್ಲಿ ಎಷ್ಟೋ ದಿವಸ ತಪಸ್ ಮಾಡಿದ್ರು. ತಪಸ್ ಮಾಡಿಬಿಟ್ಟು ಕಾಶಿಗೆ ಹೋದ್ರು. ಕಾಶಿಗೆ ಹೋಗ್ಬಿಟ್ಟು ಗಿಂಡಿಯಲ್ಲಿ ಕಾಶಿ ತೀರ್ಥ ತಂದರು. ಮೇಲೆ ಅಕ್ಕ ತಂಗಿ ಹೊಂಡ ಇದ್ದಾವೆ.
ಅಕ್ಕ ತಂಗಿ ಹೊಂಡ.
ಹಾಂ, ಅದರಲ್ಲಿ ಕಾಶಿ ತೀರ್ಥ ಹಾಕಿದ್ರು. ಇದನ್ನ ಕಾಶಿ ರಾಮೇಶ್ವರ, ಕಾಶಿ ರಾಮಲಿಂಗೇಶ್ವರ ಅಂತ ಪ್ರತಿಷ್ಠಾಪನೆ ಮಾಡಿದರು. ಲಿಂಗೋದ್ಧಾರಣೆ ಮಾಡಿದರು. ಅಷ್ಟೆಲ್ಲ ಮಾಡಿಬಿಟ್ಟು ನಮ್ಮ ಮಾನವ ಜನ್ಮಕ್ಕೆ ಏನು ಬೇಕು ಅಂತ ಅಂದ್ಕೊಂಡ್ರು. ನಮ್ಮ ಮಾನವ ಜನ್ಮಕ್ಕೆ ಏನು ಬೇಕು? ಎಲ್ಲ ಬೇಕು. ಆಸ್ತಿ ಬೇಕು, ದುಡ್ಡು ಬೇಕು, ಬಂಗಾರ ಬೇಕು, ಎಲ್ಲ ಬೇಕು. ಯಾವುದಕ್ಕೂ ಆಶೀರ್ವಾದ ಮಾಡಿಲ್ಲಂತೆ. ತಿಪ್ಪೇರುದ್ರ ಸ್ವಾಮಿ ಒಂದೇ ಒಂದು ಅಕ್ಷರ ನೋಡಿದ್ರಂತೆ ಅವತ್ತಿನ ದಿವಸದಲ್ಲಿ. ಏನದು ಅಂದರೆ ಮಾ ಅಂತ ನೋಡಿದ್ರಂತೆ. ಮಾ ಅಂದರೆ ಮನೆ, ಮಾ ಅಂದರೆ ಮದುವೆ, ಮಾ ಅಂದರೆ ಮಕ್ಕಳು, ಇವು ಮೂರು ಶಾಶ್ವತವಾಗಿ ಉಳಿಲಿ ಅಂತ ಆಶೀರ್ವಾದ ಮಾಡಿದ್ದಾರೆ.
ಮನೆ,
ಅದೇ ಕಾರಣಕ್ಕೋಸ್ಕರವಾಗಿ ಮಕ್ಕಳಿಲ್ದರಿಗೆ ಮಕ್ಕಳ ಸಂತಾನ, ಮನೆ ಇಲ್ದರಿಗೆ ಮನೆ. ಇಲ್ಲಿ ಬೆಟ್ಟದಾಗೆಲ್ಲ ಅದೇ ದುಡ್ಡಿರ್ತತೆ, ಸೈಟಿನ ತೊಂದರೆ, ಸೈಟ್ ಇರ್ತತೆ, ದುಡ್ಡಿನ ತೊಂದರೆ, ಅವೆರಡೂ ಇದ್ರು ಕೂಡ ಇನ್ನೊಬ್ರು ಕಿರುಕುಳ. ಈ ರೀತಿ ಆಗಿಬಿಟ್ಟು ನಿನಗೆ ಮನೆ ಆಗಲ್ಲ. ಈತನ ಆಶೀರ್ವಾದ ಪಡ್ಕೊಂಡ್ಬಿಟ್ಟು ನಿನ್ನ ಇದೇನು ಆ ಸ್ವಾಮಿ ಆಶೀರ್ವಾದದಿಂದ ನಾವು ಕಿಂಕರರು, ಅದು ಮುಂದೆ ನಾವೇನು ಮಾತಾಡೋಂಗಿಲ್ಲ. ವ್ಯತ್ಯಾಸನ ಏನಪ್ಪ ಅಂತ ಹೇಳ್ಬೇಕೆ ಹೊರತು, ಈ ರೀತಿ ಐತೆ ಅಂತ ಹೇಳ್ಬೇಕೆ ಹೊರತು ನಾವು ಆತ ಮುಂದೆ ಕಿಂಕರರು.
ಹೌದು.
ನಮ್ಮಂಥವ್ರು ನೂರಾರು ಎಷ್ಟು ಜನ ಹೋಗಿದ್ದಾರೆ ಗೊತ್ತಿಲ್ಲ. ಆದರೆ ನಿಮ್ಮ ಮನಸ್ಸಲ್ಲಿ ಒಂದು 5 ಕಲ್ಲು ಇಟ್ಬಿಟ್ಟು ಎಕ್ಸ್ಟ್ರಾ ಎಲ್ಲಾದರೂ ಬಿದ್ದಿರೋವನ್ನ 5 ಕಲ್ಲು ಇಟ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡು ಹೋದರೆ ನಿಮಗೆ ಮನೆ ಗ್ಯಾರಂಟಿ ಆಗ್ತೆ. ನೋಡ್ರಿ, ಇವರು ಬಂದಿದ್ದಾರೆ. ಅವರು 10 ವರ್ಷ ಆಗಿರ್ಬೋದು, 20 ವರ್ಷ ಆಗಿರ್ಬೋದು, ಮದುವೆ ಆಗಿ ಎಲ್ಲೆಲ್ಲೋ ತೋರಿಸಿರ್ತಾರೆ, ಆಸ್ಪತ್ರೆಗೆ ಹೋಗಿರ್ತಾರೆ, ಯಾವ ಕಾರಣಕ್ಕೂ ಅವರಿಗೆ ಮಕ್ಕಳ ಸಂತಾನ ದೊರಕಿರಲ್ಲ. ಇಲ್ಲಿ ಪ್ರತಿ ಸೋಮವಾರ, ಇವಾಗ ಶೂನ್ಯ ಮಾಸ ಅಂತ ಕಡಿಮೆ ಇದೆ, ಪ್ರತಿ ಸೋಮವಾರ 12-1 ಗಂಟೆ ತನಕ ಬರೀ ಮಕ್ಕಳದು ಮದುವೆದು ಜನ ತುಂಬಿರೋರು.
ಸೋಮವಾರ.
ಪ್ರತಿ ಸೋಮವಾರ ಜರುಗ್ತಾ ಇದೆ, ಅದು ನಡೀತಾ ಇದೆ. ಅದನ್ನ ನಾವು ಕಣ್ಣಾರೆನ ಕೇಳ್ತಾ ಇದ್ದೀವಿ, ನೋಡಿದ್ವಿ. ಬಾಕಿಯದ್ದೇನೂ ನೋಡಿಲ್ಲ. ಆ ಕಲ್ಲೆತ್ತಾರೆ, ಅದ್ರದ್ದು ಅವ್ರಿಗೆ ಗುರ್ತು. ಮರಕ್ಕೆ ಏನೋ ಕಟ್ತಾರೆ, ಅದು ಅವ್ರಿಗೆ ಗುರ್ತು. ಅದು ಏನಪ್ಪ ಅಂದರೆ ಆ ಸ್ವಾಮಿದ ಇತಿಹಾಸನೇ ಈ ರೀತಿ. ಇವತ್ತು ಗಂಗಾ ಪೂಜೆ ಮಾಡಿಸ್ಕೊಂಡು ಹೋಗಿದ್ರು ಸ್ವಾಮಿ, ಇಷ್ಟನೇ ಇವಾಗ ಮಾಡಿಸ್ಕೊಂಡು ಹೋಗಿದ್ದೆ, ಮಕ್ಕಳ ಸಂತಾನ ನಾವು ಪಡೆದ್ವಿ, ಮದುವೆ ಇಲ್ದ ನಲಗ್ತಾ ಇದ್ವಿ. ಇವಾಗ ಮದುವೆ ಸಂಕಲ್ಪ, ನೀವು ಮದುವೆ ಸಂಕಲ್ಪ ಮಾಡಿದ್ಕೆ ನಮಗೆ ಕಂಕಣ ಭಾಗ್ಯ ಕೂಡೈತೆ ಅಂತ ಇತಿಹಾಸದಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರ ಬಂದು ಇಲ್ಲಿ ಹೇಳ್ತಾರೆ. ಅದಕ್ಕೆ ಅವ್ರು ಪೂಜೆ ಮಾಡಿಸ್ತಾರೆ, ಅಭಿಷೇಕ ಮಾಡಿಸ್ತಾರೆ, ಇವೆಲ್ಲ ನಡೀತಾ ಇದ್ದಾವೆ. ಅದಕ್ಕೆ ಪ್ರತಿ ಶಿವರಾತ್ರಿಯಲ್ಲಿ ಸಣ್ಣದಾಗಿ ಮಾಡಿದರು. ಇತ್ತೀಚೆಗೆ ಬರ್ತಾ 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 ಇವತ್ತು ದೊಡ್ಡ ಮಟ್ಟಕ್ಕೆ ಹೋಗಿದೆ. 3 ದಿವಸ ಪಲ್ಲಕ್ಕಿ ಉತ್ಸವ ಜರುಗುತ್ತೆ. ಒಂದು ದಿವಸ ಪಲ್ಲಕ್ಕಿ ಉತ್ಸವ, ದಾಸೋಹ, ಭಜನೆ ಕಾರ್ಯಕ್ರಮ, ಆಮೇಲೆ ಭರತನಾಟ್ಯ, ಕೋಲಾಟ, ಭಜನೆ, ಇವೆಲ್ಲ ಆತ್ಮ ಕೃಪೆಯಿಂದ ನಡೀತಾ ಇದ್ದಾವೆ. ನಾವು ನೋಡ್ತಾ ಇದ್ದೀವಿ. ನನ್ನ ಹೆಸರು ಮಲ್ಲಿಕಾರ್ಜುನಪ್ಪ, ನನಗೆ 60 ವರ್ಷ. ಆದರೆ
ಎಷ್ಟು ದಿನದಿಂದ ಮಾಡ್ತೀರಾ ಇಲ್ಲಿ?
ನಾವು ನಮ್ಮ ವಂಶಿಕರು, ನಮ್ಮ ವಂಶಿಕರು ಏನಿದಾರ, ನಮ್ಮ ಅಜ್ಜ ಮಾಡ್ತಿದ್ರು, ಆ ಅಜ್ಜರ ಆದ್ಮೇಲೆ ನಾವು ಮಾಡ್ತಿದ್ವಿ. ನಾವು ಆದ್ಮೇಲೆ ತರುವಾಯ್ತಾ ಯಾರೋ ಪರಮಾತ್ಮ ನಮ್ಮರೇ ಹಿಂದಿಲಿದ್ದ ಮಾಡ್ಕೊಂಡು ಬಂದಿದ್ದಾರೆ. ಇಷ್ಟು ಸ್ವಾಮಿ ಇತಿಹಾಸ ಈ ರೀತಿ.